ಮಾವಯ್ಯ, ಹಿರಿಯವರಿಗೆ ಗೌರವ ಉಂಟು.
ಕೂಗಬೇಡ, ಮಾವನೇ ಆತು, ಕೂಗಬೇಡ.
ಕೂಗಲೊಂದು ನೀವು ಕೂತ್ಕೊಳ್ಳಿ.
ಬಾ, ಕೂತ್ಕೊಂಡು ಮಾತಾಡುವ ಬಾ. ಬಾ, ನಾವಿಬ್ಬರೂ ಕುಳಿತುಕೊ.
ನಾ ನಿಮ್ಮೊಟ್ಟಿಗೆ ಕೂತ್ಕೊಳ್ಳುವುದಿಲ್ಲ.
ನೀನು ನಿಂತೇ ಮಾತಾಡು.
ಅಲ್ಲ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಹಾ, ನಾನು ಕೂತ್ಕೊಳ್ಳ.
ಯಾರು ಏನು ಮಾಡಬೇಕು ಅದೇ ಮಾಡಬೇಕು.
ಇಲ್ಲ, ಇದನ್ನೆಲ್ಲ ಯಾಕೆ ಬಿಟ್ಟೆ ನೀನು?
ಇದಿನ್ನು ಬಿಡುವುದೇ, ಇನ್ನು ಅದರ ಅಗತ್ಯವೇ ಇಲ್ಲ ನಮ್ಗೆ ಅಗತ್ಯ ಇಲ್ಲ.
ನೋಡು, ನಾನು ಇದನ್ನು ಬಿಡ್ಲೇ ಇಲ್ಲ.
ಇನ್ನು ಮಾವಯ್ಯ, ನಿನ್ನ ದೊಡ್ಡ ವಿಶೇಷವೇ ಅದು. ನೋಡುವವರು ಕಣ್ಣಿಗೆ ಬಹಳ ಸಂಭಾವಿತ, ಹಾಗೆ ಇಟ್ಕೊಂಡು ಪೂರ್ತಿ ವ್ಯವಹಾರ ಮಾಡ್ತೇನೆ.
ಅಲ್ಲ, ನಾನು ನಿನಗೆ ಉಪದೇಶ ಮಾಡುವುದು ಅದನ್ನೇ.
ನಮ್ದು ಹಾಗಲ್ಲ. ಏನು
ನಿಂತು ಮಾತಾಡು.
ಸುಮ್ಮನಿರಿ.
ಆಯ್ತು ಆಯ್ತು, ಇನ್ನು ಮಾತಿಲ್ಲ.
ಕಿರಿಯವರಿಗೆ ಅವಕಾಶ ಕೊಡಿ.
ಇಲ್ಲ,
ನಾನು ಅಂದೆ
ನಮ್ಮ ಉದ್ದೇಶವೇ
ದೇವಸಭೆಯಲ್ಲಿ ನಾನು ಹೇಳಿದ್ ನೆನಪು ಮಾಡ್ಕೊಳ್ಳಿ, ನನ್ನದು ಪ್ರಶ್ನೆ ಇಲ್ಲ.
ಯಾವುದು? ಹಾ,
ನಮ್ಮ ಮಾವನವರಿಗೂ ನಮ್ಮ ಗೌರವ ಅಂದ್ರೆ ಹಾಗೆ ಹಾಗಂತ ಈ ವಿಷಯದಲ್ಲಿ ಇಲ್ಲ.
ಹಾಗಿರ್ಬೇಕು. ಯಾವ ಕಿರಿಯರು ಹಿರಿಯರಿಗೆ ಗೌರವವನ್ನು ಕೊಡ್ತಾರೆ, ಅವರು ಹಿರಿಯರಾದ್ಮೇಲೆ ಅವರಿಗಿಂತಲೂ ಕಿರಿಯರು ಕೊಡ್ತಾರೆ.
ಅವ್ರು ಮುಂದಿನವರು, ಆ ಮುಂದಿನವರು ಕೊಡ್ತಾರ ನೋಡಬೇಕು ಎನ್ನುವಂತ ಬಯಕೆ ನನಗುಂಟು.
ಏ ದೇವ್ರೆ, ಕಾಲಿನ ಕಸಾಗಿ ಹೋಗ್ತಾರೆ.
ಅಲ್ಲಲ್ಲ, ಮುಂದಿನವರು
ನೆನಪಿಟ್ಟುಕೋ, ನನಗೆ ಗೌರವ ಎಷ್ಟೊತ್ತಿಗೂ ನೀನು ಕೊಡ್ತಾ ಇರ್ಬೇಕು.
ಕೊಡ್ತೇನೆ ಕೊಡ್ತೇನೆ, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಮುಂದಿನವರು ನಮಗ್ ಕೊಡಬೇಕು ಅಂತ ಆದ್ರೆ ಆ ಪ್ರಯತ್ನ ನಾ ಮಾಡ್ಬೇಕಾ ಬೇಡ?
ಮಾಡ್ತೇವೆ.
ಹಾಗಾಗಿ ದಯವಿಟ್ಟು ಸುಮ್ಮನೆ ಕೂತ್ಕೊಳ್ಳಿ.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ ಅಂತ ನೀನು ಯಾಕೆ ಇಲ್ಲಿಗೆ ಬರ್ತಾ ಇದ್ದಿ?
ಅದೇ ಮುಂದಿನವರು, ನಮ್ಮ ಮುಂದಿನವರು ನಮಗ್ ಗೌರವ ಕೊಡ್ಬೇಕಿದ್ರೆ ಅವ್ರು ಹುಟ್ಟಬೇಕಲ್ಲ.
ಹಾಗಾದ್ರೆ ಸರಿ ಸರಿ
ಹಾಗದು ಕೂತ್ಕೊಳ್ಳಿ.
ಸರಿ ಸರಿ ಸರಿ. ಹಾಗಾದ್ರೆ ಅದಕ್ಕಿಂತಲೂ ಮುಂದಿದ್ದವರು ಹಿಂದೆ ಹೋಗಲಿ, ಮುಂದೆ ಮುಂದೆ ಹುಟ್ಟುಕೊಳ್ಳಿ.
ಹಾ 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 ಮುಂದೆ ಹೋಗ್ಲಿಕ್ಕೆ ಬಿಡುವ ಪ್ರಶ್ನೆ ಇಲ್ಲ. ಮಾಯ, ದಯವಿಟ್ಟು ನಿಮ್ಮ ಗೌರವ ಇದು ನನಗೆ ಇವತ್ತು ನಿಮ್ಮೊಟ್ಟಿಗೆ ಬಂದ ಮೇಲೆ ನಾವು ಗಂಡಾಂತರವೇ ಅದು ನನಗೆ. ನಾ ಇಷ್ಟು ಸುಮ್ಮನೆ ಇಷ್ಟೊತ್ತು ಇದ್ದವನೇ ಅಲ್ಲ. ದಯವಿಟ್ಟು ಒಂದು ಸ್ವಲ್ಪ ಅವಕಾಶ ಕೊಡಿ.
ನಾನು ಸುಮ್ಮನೆ ಇದ್ದವನಲ್ಲ ಅಂದ್ರೆ ಈಗ ನೀನು ಸುಮ್ಮನೆ ಇದ್ದೀಯ? ದೇವರೇ, ಇದು ನೀನು ಸುಮ್ಮನೆ ಇದ್ದ.
ನಾನು ಜೀವನದಲ್ಲಿ ಏನಾದರೂ ಸುಮ್ಮನಿದ್ರೆ ನಿಮ್ಮೊಟ್ಟಿಗೆ ಮಾತ್ರ. ನಿಮ್ಗೊಂದು ಸಣ್ಣದು ಒಳಗಿಂದ ಒಂದು ಉಂಟು, ಅದು ಹೇಳ್ಬೇಕು.
ಸರಿ ಸರಿ,
ಮತ್ತೆ
ಅಲ್ಲ, ನನ್ನಲ್ಲಿ ಮಾತಾಡ, ನನ್ನಲ್ಲಿ ಮಾತಾಡ.
ಆ? ಇಲ್ಲ ಮಾವ,
ಇಲ್ಲ, ನೀ ಸುಮ್ಮನೆ ಇರೋದು ಬೇಡ, ಮಾತಾಡು ಮಾತಾಡು.
ಒಂದು ಮನೆಯಲ್ಲಿ ನಮ್ಮೊಟ್ಟಿಗೆ ಹಾಗೂ ಮಾವಾಡಿಯ ಎಷ್ಟೊತ್ತಿಗೂ ಮಾತಾಡುವ, ನಿಮ್ಗೂ ಅಭ್ಯಾಸ ಉಂಟು.
ನೀವು ಯಾವುದ್ರ ಬಗ್ಗೆ ಬೇಕಿದ್ರೆ ಹೇಳಿ, ರಾಗದ ಬಗ್ಗೆ ಹೇಳಿ, ತಾಳದ ಬಗ್ಗೆ ಹೇಳಿ, ತಪಸ್ಸಿನ ಬಗ್ಗೆ ಹೇಳಿ, ಯಾವುದ್ರ ಬಗ್ಗೆ ಹೇಳಿ, ನಾವು ಮಾವ ಮನೆಗೆ ಕೂತ್ಕೊಂಡು ಶುರು ಮಾಡುವ. ಅದು ಬೇರೆ.
ಇಲ್ಲ.
ನಾನೇ ನಾನೇ ಓ ಚೆಲುವೆ.
ಚಲುವೆ ಕೇಳಿವಾಗೇನೋ ಅಳಿಯ ಪರ್ವತನೋ, ಚಲುವೆ ಕೇಳಿವಾಗೇನೋ ಅಳಿಯ ಪರ್ವತವೆಲ್ಲ, ಚಲುವೆ ಕೇಳಿವಾಗೆ ಓ ಚಲುವೆ, ಚಲುವೆ, ಚಲುವೆ ಕೇಳಿವಾಗೆ ನಾನಳಿಯ ಪರ್ವತವೆಲ್ಲ ಇಳಿವೆ ಗಾರ್ಹಸ್ತ್ಯಗೀಗ, ಇಳಿವೆ ಗಾರ್ಹಸ್ತ್ಯಗೀಗ. ಕನಹಂಸ ಗಮನೆ, ಕನಹಂಸ ಗಮನೆ, ಕನಹಂಸ ಗಮನೆ, ಹಂಸ ಗಮನೆ, ಹಂಸ ಗಮನೆ, ಹಂಸ ಗಮನೆ, ನೀನೊಲಿದು ಕಾಪಾಡೆಲ್ಲ. ಕನಹಂಸ ಗಮನೆ, ನೀ ಒಲಿದು ಕಾಪಾಡೆಲ್ಲ, ಕೊಲುವನು ಮದನ ಬೇಗ, ಕೊಲುವನು ಮದನ, ಕೊಲುವನು ಮದನ, ಕೊಲುವನು ಮದನ ಬೇಗ. ಚಲುವೆ ಕೇಳಿವಾಗೆ ನಾನಳಿಯ ಪರ್ವತವೆಲ್ಲ ಇಳಿವೆ ಗಾರ್ಹಸ್ತ್ಯಗೀಗ.
ಓ ಸುಂದರಿ,
ಸಾಕು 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 ಸಾಕು, ಕುಳಿತುಕೊ. ನಿನ್ನ ದಮ್ಮು ಶುರುವಾಗ್ತದೆ.
ನನಗೆ ಶಾಸ್ತ್ರ.
ಬೇಡ. ಇದೆಲ್ಲ ನೋಡು, ನಾನು ಹೇಳಲಿಲ್ವಾ?
ಯಾಕೋ ಏ ಪುಣ್ಯ ಹೇಳು.
ಯಥಾರ್ಥಕ್ಕೆ ಹೇಳ್ತೇನೆ ಮಾವ, ನನಗೆ ಸ್ವರದ ತೊಂದರೆ ಇರಲಿಲ್ಲ.
ಸ್ವರ ಅಲ್ವಾ, ಉಬ್ಬಸ ಉಬ್ಬಸ.
ಅದು ಶ್ವಾಸೋಚ್ಛ್ವಾಸ ಮಾಡುವವರಿಗೆ, ಶ್ವಾಸ ಇದ್ದವರಿಗೆ ಕ್ರಿಯೆ ಮಾಡಿದಾಗ ಸ್ವಲ್ಪ ಅತಿ ಆದಾಗ ಅದು ಏರುಪೇರು ಆಗುದಿದ್ದದೆ.
ಹಾ, ನಾನು ಕರ್ಕೊಂಡು ಬಂದವ,
ನೀವು ಕರ್ಕೊಂಡು ಬಂದದ್ದಲ್ಲ, ನಾನು ನೀವು ಮಾಡುವಾಗ ನಾನಿಲ್ಲ, ನನಗೆ ಆಚಾರ ಇದ್ದಿದ್ರೆ ಮಾವ ಮಾವ ಜಾಗ್ರತೆ ಅಂತ ನಾ ಹೇಳ್ತೇನೆ.
ಕರ್ಕೊಂಡು ಹೋಗ್ಬೇಕಲ್ಲ. ಹಾ, ಹೌದು,
ನಾನು ಇಲ್ಲದೆ ಹೋದ್ರೆ ನಿಮ್ಗೆ ಆ ತಾಪತ್ರೆ ಆಗ್ತಿತ್ತ. ಮತ್ತೆ ನಿಂತ ಮೇಲೆ ನೀವೆಷ್ಟು ಶ್ವಾಸ ಬಿಟ್ಟಿದ್ರಿ ಹೇಳೋದು ನನಗೆ ಗೊತ್ತಿಲ್ಲ. ಹಾಗಂತ
ನಾನು ಶ್ವಾಸ ಬಿಡ್ತೇನೆ, ಅದು ಉಬ್ಬಸ ಇಲ್ಲ.
ಹಾ ಉಪವಾಸ ಬರಬಾರ್ದು ಅಷ್ಟು ಮಾಡಿದ ಮೇಲೆ ಮಾಡಿದರೆ ಹಾ ಯಾರು
ಬಾ ಬಾ, ನೀನು ಸ್ವಲ್ಪ ಸುಧಾರಿಸ್ಕೊ ಸುಧಾರಿಸ್ಕೊ, ನಾನು ಮಾತಾಡಿ ಕಳಿಸ್ತೇನೆ. ನೀನು ಸುಧಾರಿಸ್ಕೊ, ನಾನು ಮಾತಾಡಿ ಕಳಿಸ್ತೇನೆ.
ನಾ ಸುಧಾರಿಸ್ಕೊಂಡು ನೀವು ಮಾತಾಡಿ ಕಳಿಸ್ತೀರಿ ಅನ್ನೋ ವಿಶ್ವಾಸ ನನಗುಂಟು.
ಇಲ್ಲದೆ ನೀನೇ ಸುಧಾರಿಸ್ತೀಯಲ್ಲ.
ನಾನು ಅದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದೆ. ಹಿರಿಯವರಿಗೆ ಸ್ಥಾನಕ್ಕೆ ಗೌರವ ಇಟ್ಟು ಮಾವಯ್ಯ ಅವಕಾಶ ಕೊಡಿ.
ಆಯ್ತಾ, ಹಾಳಾಗಿ ಹೋಗು.
ಹಾ ಹಾ ನೋಡುವ, ಮೊದಲು ನೀವು ಅದೇ ಆದ್ರೆ ನಾ ಈಗ ಅದೇ ಆಗ್ತೆ.
ಹೋಗ, ಅವಳ ಹತ್ರ ಮಾತಾಡ.
ಹಾ
ದೂರ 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 ದೂರ, ಅಂತರವನ್ನು ಕಾದುಕೊಳ್ಳಿ.
ಮೊದಲೇ ನನಗೆ ಶ್ವಾಸ ಉಪವಾಸ ಅಂತ ಹೇಳುದು, ಮತ್ತೆ ಅಂತರ ಕಾಪಾಡಿಕೊಳ್ಳಿ. ಹಾಗೆ ಹಿರಿಯವರು ಅವರು ಹೇಳಿದ್ದು ಕೆಲವೊಂದನ್ನಾದರೂ ಕೇಳಲೇಬೇಕು. ಸುಂದರಿ, ನಿನ್ನನ್ನು ನೋಡ್ತಾ ಇದ್ದಾಗೆ ನನಗಾಗ್ತಾ ಇದ್ದಂತಹ ಆನಂದ ಅಷ್ಟಿಷ್ಟಲ್ಲ. ಯಥಾರ್ಥಕ್ಕೆ ನಿನ್ನ ನೋಡಿದ ಆ ಕ್ಷಣದಲ್ಲಿ ಕೈಯಲ್ಲಿದ್ದಂತಹ ಕಮಂಡಲವೋ ದಂಡವೋ ರುದ್ರಾಕ್ಷಿಯೋ ಯಾವುದು ಬೇಡ ಅನ್ಸಿ ಹೋಯ್ತು.
ಅಲ್ಲ, ಇಲ್ಲಿ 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 ಕಾದಿಟ್ಕೊಂಡಿದ್ದೆ.
ಇನ್ನು ನೀವು ಹಿಡ್ಕೊಂಡು ಹೋದ್ರೆ ನಮ್ದೇನು ತಾಪತ್ರೆ ಇಲ್ಲ ಮಾವ.
ಬೇಕಾಗ್ತದೆ.
ನನ್ನದ್ದು ನಿಮಗಿದು ಬಳುವಳಿ. ನಿಮ್ದು ಹೇಗೂ ಎಡಗೈ ಉಂಟಲ್ಲ, ಬಲಗೈಲಿ ಮೂರು ಹಿಡ್ಕೊಂಡು ಹೋಗಿ ನಮ್ಮ ಹಾ ಹಾ
ಅದೇ ಅದೇ ನೋಡಿ, ಎಂತ ವಿಪರ್ಯಾಸ. ಮಾವನಿಗೆ ಒಳಿಯ ಬಳುವಳಿ ಕೊಡುವುದಲ್ಲ, ಅಳಿಯೇ ಮಾವನಿಗೆ ಬಳುವಳಿ.
ಅಲ್ಲ, ಕೆಲವೊಂದು ಅಳಿಯ ಮಾವ ಇನ್ನೂ ನಮಗೆ ಬಿಟ್ಟುಕೊಡುವ ಲಕ್ಷಣ ಇಲ್ಲ ಅಂತ ಗೊತ್ತಾಗೇ ನಾವು ಬಾಯಿ ಹಾಕಿದ್ದು. ಹಾಗಾಗಿ ಹೇಳ್ತಾ ಇದ್ದೇನೆ. ಆಹಾ, ಚದುರೆ ಚದುರೆ ನೋಡಲು ಯೌವನದಿ ಕುದುರೆಯಂತಿಹಳು, ಕೂಡಿ ಸುಖಿಸಲೆ ನಾನು ಈ ಲಲನೆಯನ್ನು.
ಅವನಿಗೆ ಮನುಷ್ಯರ ನೆನಪೇ ಆಗೋದಿಲ್ಲ, ಎಲ್ಲ ಕುದುರೆ ಕತ್ತೆ
ಯಾಕೆಂದ್ರೆ ನಿಮ್ಮೊಟ್ಟಿಗಿದ್ನಲ್ಲ, ಮತ್ತು ಗೆಳಕಬೇಡಿ. ಹಾ, ಹಾಗಲ್ಲ, ಹೆಣ್ಣು ಸುಂದರವಾಗಿದ್ದರೆ ಯೌವನಾವಸ್ಥೆಯಲ್ಲಿದ್ದಂಥ ಹೆಣ್ಣಿಗೆ ಹೋಲಿಕೆ ಮಾಡುವ ಕ್ರಮ ನಿಮ್ಮ ಹತ್ರ ಅದನ್ನು ಬೇರೆ ನಮ್ಗೆ ಗೊತ್ತುಂಟು. ನಿಮ್ದೆಲ್ಲ ಹೆಚ್ಚಾಗಿ ದಾಸರು ಪದ್ಯ. ಈಗ ಇವತ್ತು ನಿಮ್ದು ಶುರುವಾಗಿತ್ತು, ನಾನು ಕೇಳಿದ್ದೆ, ಕೇಳದೆ ಹೇಳಿದ್ದಲ್ಲ.
ಅವಳ ಹತ್ರ ಮಾತಾಡ
ಹಾ, ಚಂದ್ರ, ನಾನು ಅವಳ ಹತ್ರ ಮಾತಾಡ್ಲಿಕ್ಕೆ
ಬೇಗ ಮಾತಾಡ ಹೋಗ.
ಸಮಯದ ಅಭಾವ ಉಂಟಲ್ಲ, ಹಾಗಾದ್ರೆ ಮಧ್ಯೆ ಮಾತಾಡಬೇಡಿ, ನಾನು ಮುಗಿಸಿ ಬಿಡ್ತೇನೆ.
ಹೌದು, ಆಯ್ತಾಯ್ತು.
ಚದುರೆ ನೋಡಲು ಯೌವನ ಕುದುರೆಯಂತೆ ಹೇಳು.
ಹೋ, ಅದು ಮುಗೀತಾ? ನಿನ್ನೆ
ನನಗೆ ಪ್ರಾರಂಭಕ್ಕೆ ನೀವು ಬಾಯಿ ಹಾಕಿ ಹಾಳು ಮಾಡ್ತಿದ್ರಿ, ಮುಗಿಯುವುದೇ ಇಲ್ಲ. ಏನಾದರೂ ಒಂದು ವರ್ಣನೆ ಮಾಡುವಂತ ನನಗೂ ಮನಸ್ಸುಂಟು. ಅದು ತಪ್ಪಾದ್ದು ಅದಲ್ಲ. ಮೊದಲು ನಾನು ಬಂದಿದ್ರೆ ಸುಖಾಂತ್ಯ ಮಾಡ್ಕೊಳ್ತಿದ್ದೆ ನಾನು. ಮೊದಲು ನೀವು ಬಂದ್ರಿ, ನಿಮ್ಗೆ ಉಪದ್ರ ಆಗ್ಲಿಲ್ಲ. ಮತ್ತೆ ನಾನು ನೋಡುವ ಮಾವು ಏನ್ ಮಾಡ್ತಾ ಮಾಡ್ಲಿ ಅಂತ ಹಿಂದಿದ್ದೆ. ಹಾ, ಯಾಕೆ ಹೋಗುದು?
ನಾವು ತಿರುಗಾಟಕ್ಕೆ ಹೋಗುವ.
ಗೊತ್ತಾಯ್ತು ಗೊತ್ತಾಯ್ತಾ? ಹಾಗಾಗಿ ಹೇಳ್ತಾ ಇದ್ದೇನೆ, ನಿಜವಾಗಿ ಅದನ್ನು ಈಗ ಬಿಟ್ಟೆ, ನೇರ ವಿಷಯಕ್ಕೆ ಬರ್ತೇನೆ.
ಹಾ, ನಾವು ನಾವು ಬಿಟ್ಟ ನೀ ಹೋಗು,
ಹಾ, ಅವ್ರಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ.
ನಾವು ತಿರುಗಾಟ ಹೋಗುವ.
ಸತ್ಯ ವಿಷಯ ಹೇಳ್ತೇನೆ. ಅವ್ರು ಕಾಣುವರು ಯಾರು? ನಾರದ ಮಹರ್ಷಿಗಳು.
ಹೌದು, ಖಂಡಿತ.
ಗೌರವ ಉಂಟು, ಆದ್ರೆ ವಿಷಯ ನಿನ್ಗೆ ಗೊತ್ತಿಲ್ಲ.
ಏನು?
ಅವ್ರು ನಮ್ಮ ಮಾವ, ನಾನು ಅವ್ರ ಅಳಿಯ, ನಾನು ಪರ್ವತ ತಪಸ್ವಿ.
ಹಾ ಹಾ, ಅವರಿಗೆ ಅಳಿಯ? ಹೌದೇ? ಆಹಾ, ಯಾವುದು?
ಆದ್ರೆ ಇನ್ನೊಂದುಂಟು, ನಮ್ಮ ಮಾವನ ವಿಷಯ ನಿಂಗೆ ಗೊತ್ತಿಲ್ಲ.
ಏನದು?
ಏನಾದ್ರು ನಿನ್ನಲ್ಲಿ ನಿನ್ನನ್ನು ನೋಡಿ
ಹಾ, ಮದುವೆಯಾಗುವಂತಹ ಬಯಕೆ ಉಂಟ?
ನಿನಗೆ ಬುದ್ಧಿ ಇದ್ರೆ ಇಲ್ಲ, ನಾನು ನಿಮ್ಮ ಬಗ್ಗೆ ಮಾವ, ನಿಮ್ಮ ಬಗ್ಗೆ ಗೌರವದಲ್ಲಿ ಮಾತಾಡ್ತಿದ್ದೆ
ಆಶ್ರಮ ಮಾಡಬೇಡವಾ, ದೊಡ್ಡದಾಗಿ ಹೇಳ. ಗೌರವ ಹೇಳೋ ಕೂಗುದಕ್ಕ
ಅಲ್ಲ, ಮೆಲ್ಲಗೆ ಮಾತಾಡ್ತಿದ್ದೆ ಹೇಳುವುದು ನೀವೇ, ಕೂಗುದು ಯಾಕೆ ಕೇಳುವುದು ನೀವೇ. ಇದು ಪೂರ್ತಿ ಹಳೆಯವರ ಲಕ್ಷಣ ಬಿಟ್ಟರೆ ಒಂದು ಎಳೆಯವರಲ್ಲ. ಈಗ ನಮ್ಮಂಥವರಿಗೆ ಅದು ಯಥಾರ್ಥಕ್ಕೆ ಕೇಳ್ತಾ ಉಂಟಲ್ಲ, ಆ ಬದಿ ಮುಖ ಹಾಕಿದ್ರೆ ಅವ್ರು ಕೇಳ್ತದೆ.
ಹಾ,
ಹಾಗಾಗಿ ಹೇಳುವುದು, ನಮ್ಮ ಮಾವನ ವಿಷಯ ನೆನ್ಪಿಟ್ಕೋ. ನಿನ್ನನ್ನು ಅವರು ಬಯಸಿದ್ರು ಅಂತಾದ್ರೆ ಬಯಸ್ಲಿಕ್ಕೆ ಯಾರು ಬಯಸಬಹುದು, ಯಾರನ್ನು ಬಯಸ್ಬೋದು.
ಹೌದು ಅಲ್ವೇ?
ಸ್ವಲ್ಪ ಸರಿ ಇಲ್ಲ ಅಂತಾದ್ರೂ ಹುಚ್ಚನು ಬಯಸ್ಬೋದು. ಅಂದ್ರೆ ಪೂರ್ತಿ ಹಿಡಿದೇ ಹೋದ್ರೆ ತಕ್ಕ ಮಟ್ಟಿಗೆ ಬುದ್ಧಿ ಇದ್ರೆ ಬಯಸ್ಬೋದು.
ಹಾಗೆ.
ವಯಸ್ಸು ಮುಖ್ಯ ಅಲ್ಲ, ಆಚೆ ಕಡೆಯವರು ವಿಚಾರ ಮಾಡಬೇಕು. ನಿಮ್ಮಂಥವ್ರು ಯಾರು ಏನು ಎಷ್ಟರ ಮಟ್ಟಿಗೆ ಯೋಗ್ಯ, ಇವ್ರ ವಿಷಯ ನಿಂಗೆ ಗೊತ್ತುಂಟ?
ಹಾ ಹಾ ಹಾ, ಸರಿ. ಯಾವುದು
ನಿಂತಲ್ಲಿ ನಿಲ್ಲಿಕ್ಕಿಲ್ಲ, ಶಾಪ ಉಂಟು ಅವರಿಗೆ.
ಅಲ್ವೇ?
ಶಾಪಗ್ರಸ್ತರನ್ನು ನೀವು ಮದುವೆ ಆಗ್ತೀಯ?
ಅಲ್ಲ, ಅಂತಹ ಹಾ
ಅಲ್ಲ ಅಲ್ಲ, ಶಾಪ ಉಂಟು, ಯಾವ ಕಾರಣಕ್ಕೂ ನಿಂತಲ್ಲಿ ನಿಲ್ಲಿಕ್ಕಿಲ್ಲ.
ಹೌದು.
ಹಾಗಾಗಿ ಪಾಪ ಮೂರು ಮುಕ್ಕಾಲುಗಳಿಗೆ ಇಲ್ಲಂತದ್ದು ಮೂರು ಲೋಕವ ಅಥವಾ ಅದರ ವಿಂಗಡಣೆ ಹೇಳುದಿದ್ರೆ 14 ಎಲ್ಲ ತಿರುಗ್ತೇ ಇರುವವರೇ ಬಿಟ್ಟರೆ ನಿಲ್ಲುವವರಲ್ಲ.
ಹಾ
ನೀನು ಏನಾದ್ರೂ ಅವರನ್ನು ಮದುವೆ ಆದರೆ ಅಂತ ಇಟ್ಕೋ, ಉದಾಹರಣೆ ಸಂಸಾರ ಮಾಡ್ಲಿಕ್ಕಾಗ್ತದ?
ಹಾ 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 ಹಾ, ಅಲ್ವೇ?
ಅಲ್ಲ, ಅವ್ರಿಗೆ ಶಾಪ ಇಲ್ಲ. ಅವ್ರ ಹಿಂದೆ ನೀ ಮಕ್ಕಳು ಕಟ್ಕೊಂಡು ಓಡ್ತೀಯ? ವಿಚಾರ ಮಾಡು ಮಾವ, ನಿಮ್ಮ ಬಗ್ಗೆ
ಹೌದೌದು.
ನನಗೆ
ಗೌರವದಿಂದ ಹೇಳ್ತೇನೆ. ಹಾಗಾಗಿ ಯಾವ ಕಾರಣಕ್ಕೂ ನಿನಗೆ ಸಲ್ಲ. ಇನ್ನೂ ಒಂದು ಶಾಪ ಬಂದದ್ದು ಯಾಕೆ ಗೊತ್ತುಂಟ?
ಹಾ
ಎಷ್ಟು ಮನೆ ಒಳ್ಳೇದು ಮಾಡಿದ್ದಾರೆ ನಾರದರು ಅಂತ ಹೆಸರುಂಟು, ಅಷ್ಟೇ ಹಾಳು ಮಾಡಿದ್ದಾರೆ.
ಹೌದು. ಹಾ ಹಾ,
ಹೆಂಗಸರು ಕಣ್ಣೀರಿಗೆ ಕಾರಣ ಅವರಾಗಿದ್ದಾರೆ.
ಅಂದ್ರೆ
ನೋಡು, ಕೆಟ್ಟವರ ಒಳ್ಳೆಯವರ, ಈಚೆ ಕಡೆಗೆ ಆಚೆ ಕಡೆಗೆ ಮಾಡಿ ಪ್ರಕರಣ ಮಾಡಿ, ರಕ್ಕಸರಿಗೂ ಚಂದ ಮಾತಾಡಿ, ಈಚೆನೂ ಚಂದ ಮಾತಾಡಿ, ಆಚೆ ಅವರು ತಲೆ ತೆಗೆಸಿದ್ರೆ ಪಾಪ ಆ ಹೆಂಗಸು, ಎಷ್ಟ ಗಂಡ ಇರ್ಬೋದು, ಹೆಣ್ಣು ಏನ್ ಪಾಪ ಮಾಡಿದ್ದಾಳೆ ಅಂತ ಕಣ್ಣೀರು ಶಾಪ ಅವ್ರಿಗೆ ಬಹಳ ಉಂಟು.
ಹಾ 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 ಹಾ, ಓಹೋ,
ಇನ್ನು ಹೇಳ್ತಿದ್ದೆ
ಅಲ್ಲ, ನೀ ಹೇಳು, ಅವಳಿಗೆ ಒಂದು ಗೊತ್ತಾಗಿಲ್ಲ. ಅವಳು ಪಾಪ ಹೌದು, ಅವ್ರು ನೀವೇ ಅಷ್ಟು ಅನುಗ್ರಹ ಮಾಡಿದ್ರೆ ಯಾರಿಗೆ ಗೊತ್ತಾಗ್ತದೆ?
ಅವ್ರಿಗೆ ಕೇಳಿದ್ರೆ ಸಾಕು, ನಮ್ಮ ಉದ್ದೇಶ ಅಷ್ಟೇ.
ಲೋಕ ಕಲ್ಯಾಣಕ್ಕೋಸ್ಕರವಾಗಿ.
ಹಾಗೆ ಶಾಪ ಬಂದದ್ದು ಯಾಕೆ ಗೊತ್ತಾ? ದಕ್ಷ ಪ್ರಜಾಪತಿಗೆ ಪಾಪ ಇದ್ದ ಹೆಣ್ಣು ಮಕ್ಕಳಿಗೆ ಬೋಧನೆ ಮಾಡಿದ್ದೀವಿ.
ಹೌದೌದು
ಬೋಧನೆ ಮಾಡಿ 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 ಅವರು ಮದುವೆ ಬೇಡ ವೈರಾಗ್ಯ ಬಂದು ಹೋದರು.
ಹೌದು.
ಅಲ್ಲಿ ಹೆಣ್ಣು ಮಕ್ಕಳಿಗೂ ಬೋಧನೆ ಮಾಡಿ ವೈರಾಗ್ಯ ತಂದು ಅವರು ಬಿಟ್ಟು ಹೋಗೋ ಮಾಡಿದ ಇವರು ಸಂಸಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ಯಥಾರ್ಥ ಕೇಳ್ತೆ, ನನ್ನದು ಯಾವ ನಿಬಂಧನೆ ಇಲ್ಲ, ತಪಸ್ಸನ್ನು ಮಾಡಿದ್ದೇನೆ, ಆಚರಣೆ ಮಾಡಿದ್ದೇನೆ, ನನಗೆ ಹೀಗಂತ ನಿಬಂಧನೆ ಇಲ್ಲ. ಈಗ ನಾನು ಬಿಡಬೇಕು ಅಂತ ಹೊರಟಿದ್ದೇನೆ ತಪಸ್ಸನ್ನು. ಯಾಕೆ? ಸೂಕ್ಷ್ಮ. ಯಾವುದೇ ಸನ್ಯಾಸಿ ಮನಸ್ಸಿನಲ್ಲಿ ಏನೋ ಒಂದು ಇಟ್ಟುಕೊಂಡು ಬಯಸುವುದಕ್ಕಿಂತಲೂ ಇದನ್ನು ಬಿಟ್ಟು ಸಂಸಾರಿ ಆಗುವುದು ಒಳ್ಳೆಯದು. ಹಾಗಾಗಿ ನೇರ ಕೇಳ್ತೇನೆ, ಅವರಲ್ಲ ನನ್ನನ್ನು ಮದುವೆ ಆಗುವುದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಸ್ಥಿತಿಯ ಕೈಯ ವಿದಗ ಕಣ್ಣಿಗೆ ಸ್ಥಿತಿಯ ಕೈಯ ವಿದಗ ಕಣ್ಣಿಗೆ ಪಿತನ ಧೀರೆ ಶ್ರುತಿ ನುಡಿ, ಪಿತನ ಧೀರೆ ಶ್ರುತಿ ನುಡಿ. ಕಥಿಪುದೆನ್ನೊಳು ಹಿತವೇ ಬಾರದಿ, ಕಥಿಪುದೆನ್ನೊಳು ಹಿತವೇ ಬಾರದಿ, ಯತಿ ಪರಿ ಬೇಗದಿ ನಡಿ, ಯತಿ ಪರಿ ಬೇಗದಿ ನಡಿ. ಕಥಿಪುದೆನ್ನೊಳು ಹಿತವೇ ಬಾರದಿ, ಯತಿ ಪರಿ ಬೇಗದಿ ನಡಿ.
ಮುನಿಶ್ರೇಷ್ಠರೇ, ಆಡುತ್ತಿರುವಂತಹ ಮಾತು ತಪ್ಪು ಅಂತ ನಾನು ಹೇಳುವುದಿಲ್ಲ.
ಓ ಹಾ, ನಾವು ನಿಮ್ಮಂತ ತಪ್ಪು ಹೇಳಬಾರದು.
ಅಲ್ವೇ?
ಒಮ್ಮೆ ಎದುರಿದ್ದವರು ತಪ್ಪು ಅಂತ ಹೇಳಿದ್ರೆ ಅದು ಹಾಗಲ್ಲ ಹೀಗೆ ಅಂತ ಸರಿ ಮಾಡಿಕೊಳ್ತದೆ.
ಸಮರ್ಥಿಸಿಕೊಳ್ಬೇಕು.
ಹೌದು.
ಅವನಿಗೆ ಮಾತಾಡುವುದಕ್ಕಾದ್ರೂ ಬಿಟ್ಟು ಸಾಯಬಾರದು.
ಮಾಮಿ ಅವರಿಗೆ ಯಾಕೋ ಏನೋ.
ಮತ್ತೆ ಸಾಕು.
ಆಯ್ತಾಯ್ತು.
ಮಮತೆ, ದುಃಖ, ವೇದನೆ ಇದೆಲ್ಲವೂ ಇರುವುದು ಈ ಮದುವೆಯಲ್ಲಿ.
ಹಾ ಹಾ ಹಾ
ಹಾಗಾಗಿ ಸರ್ವಜ್ಞರು ಅರ್ಥವಿಸಿಕೊಳ್ತಾರೆ, ಈ ಮದುವೆ ಎನ್ನುವಂತಹ ಸಂಸಾರ ಬಂಧನದಲ್ಲಿ ನಾವು ಸಿಲುಕುವುದು ಬೇಡ ಎನ್ನುವ ಕಾರಣಕ್ಕೋಸ್ಕರವಾಗಿ ಎಲ್ಲವನ್ನು ತ್ಯಾಗ ಮಾಡಿ
ಅದೆಲ್ಲ ಅವನಿಗೆ ಅದೆಲ್ಲ ಅರ್ಥ ಆಗುದು. ಇಲ್ಲಿ ಬಾ, ನನಗೆ ಅರ್ಥ ಆಗ್ತದೆ.
ಆಗಲಂತೆ.
ಆ ನನಗೆ ಅರ್ಥ ಯಾವತ್ತೂ ಅರ್ಥ ಮಾಡಿಸ್ಬೇಕು ಯಾರಿಗೆ? ಅರ್ಥ ಆಗದೆ ಹೋದವರಿಗೆ ಗೊತ್ತಿದ್ದಲ್ಲಿ ಮತ್ತೆ ಹೇಳುವುದೆಂತದ್ದು? ಆದ್ರಿಂದ ಅವರಿದ್ದಲ್ಲಿ ಹೋಗಬೇಡ. ನನ್ನ ಹತ್ರ ಹೇಳು.
ಹೇಳಿದೆ ಹೆಣ್ಣಾದವಳು ಬಾಲ್ಯದಲ್ಲಿ ತಂದೆಯ ಅಧೀನ, ಯೌವನದಲ್ಲಿ ಗಂಡನ ಅಧೀನ, ವೃದ್ಧಾಪ್ಯದಲ್ಲಿ ಮಕ್ಕಳ ಅಧೀನದಲ್ಲಿರಬೇಕಾದವಳು.
ಹಾ ಹಾ ಮಾತುಂಟು. ಸರಿ. ಹಾ ಆದ್ರೆ
ಹೀಗಿರುವಾಗ ಈಗ ನಾನು ಬಾಲ್ಯಲ್ವೇ ಮದುವೆ ಈ ಮೂರು ಅಕ್ಷರದ ಸಂಸ್ಕಾರ ಏನಾದರೂ ಮಾಡಿಸುವುದಿದ್ರೆ ಅದು ತಂದೆಯವರು ತಾನೇ, ಬೇಕೇ ಬೇಕು.
ಹೌದು. ಹಾ ಹ್ಮ್ ಗುರು ಹಿರಿಯರ ಆಶೀರ್ವಾದ ಬೇಕು. ಹೌದೌದು.
ಹಾಗಾಗಿ ಅವರ ಹೊರತಾಗಿ ನಾನೇನನ್ನೂ ಉತ್ತರಿಸಲಾರೆ.
ಹಾ ಹಾ
ಅವನಲ್ಲಿ ನೀನು ಹೀಗೆ ಹೇಳಿದ್ರೆ ಸರಿಯಲ್ಲ, ಏನೇನೋ ಮಾತಾಡ್ತೀನಿ.
ಮಾವಯ್ಯ, ನನ್ನನ್ನು ಮದುವೆ ಆಗ್ಲಿಕ್ಕೆ ಒಪ್ಪಿದ್ದಾಳೆ.
ಓ,
ಗುರು ಹಿರಿಯರ ನಿರ್ಧಾರ ಬೇಕು, ಅಪ್ಪಯ್ಯ ಒಪ್ಪಿದ್ರೆ ಅಂತ ಹೇಳಿದ್ರು. ನಾನು ನಿಮ್ಮ ವಿಷಯ ಮಾತಾಡಲಿಲ್ಲ ಮಾವ. ಅವಳನ್ನು ಮದುವೆ ಆಗುವ ಮಾತಾಡಿದ್ದು ನಾನು.
ನನ್ನ ನಿನಗೊಂದು ಉಪಾಯ ಈಗ ನಾನು ಹೇಳ್ತೇನೆ.
ನನಗೆ ಹೇಳಿ ಮಾವ, ಹೇಳಿ ಹೇಳಿ, ದಾರಿ ಹೇಳಿ, ದಾರಿ ಹೇಳಿ, ಹೇಳಿ ಹೇಳಿ ಮಾವ. ಏನು ಏನು?
ಈಗ ನಾನು ಅವಳನ್ನು ಮದುವೆ ಆದರೆ ಆವಾಗ
ಆದರೆ ಹಾ
ನೀನು
ಹಾ
ಮದುವೆ ಆಗುವುದಕ್ಕೆ ಒಂದು ಅವಕಾಶ ಉಂಟು.
ಎಂತ ಮಾತಾಡ್ತೀರಿ ಮಾವ? ಅಲ್ಲ, ನೀವು ಹೇಳುದು ಏನೋ ನನ್ನ ಒಳ್ಳೆಯದಕ್ಕೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇದು ಪಾಪ ಈಗ ನೋಡಿ, ಯಾವ ಲೆಕ್ಕದಲ್ಲಿ?
ಈಗ ನೋಡು, ನಾನು ಮಾವ, ನನಗಿನ್ನೂ ಮದುವೆ ಆಗಲಿಲ್ಲ.
ಹಾ ಹೌದು, ಆಗ್ಲಿಲ್ಲ.
ಈಗ ನಾನು ಅವಳನ್ನು ನೋಡಿ ಮೆಚ್ಚಿದ್ದೇನೆ, ಅವಳು ನನ್ನನ್ನು ನೋಡಿ ಮೆಚ್ಚಿದ ಹಾಗೆ ಕಂಡಿದೆ.
ಹೌದು.
ಈಗ ಪರಸ್ಪರರು ಒಂದಾಗಿ ವಿವಾಹಕ್ಕೆ ನಾವು ಮುಂದಾದೆವು ಅಂತಾದರೆ ಒಂದು ವರ್ಷದಲ್ಲಿಯೇ ಒಂದು ಹೆಣ್ಣು ಮದುವೆ.
ಹಾ
ಮಡದಿಯ ಹಳವಳನಗೆ ಹುಡುಗ ನಿನಗತ್ತೆಯೈ, ಮಡದಿಯ ಹಳವಳನಗೆ ಹುಡುಗ ನಿನಗತ್ತೆಯೈ, ಪಡೆಯಲರುಚಿತವಿದೇಕಿ ಸುತೆಯ ನೀವೇ, ಪಡೆಯಲರುಚಿತವಿದೇಕಿ ಹಡೆದ ಸುತೆಯ ನೀವೇ, ತಡೆಯಲು ತಾಪೇಳೆ.
ಈಗ ನನಗೇನಾದರೂ ನಿನ್ನ ಮೇಲೆ ಪೂರ್ವಾಗ್ರಹ ಉಂಟಾ?
ಇಲ್ಲ ಮಾವ, ಹಾಗಿದ್ದಿದ್ರೆ ನೀವು ಹೊರಡುವಾಗ ನನ್ನನ್ನು ಕರ್ಕೊಂಡು ಬರ್ತಾನೆ ಇರಲಿಲ್ಲ.
ನನ್ನ ಮೇಲೆ ನಿನಗೇನಾದರೂ ದ್ವೇಷ ಉಂಟಾ?
ಕಾರಣ ಬೇಕಲ್ಲ ಮಾವ.
ದ್ವೇಷ ಉಂಟು ಅಂತ ನಾನು ನಿನ್ನನ್ನು ಹಿಡ್ಕೊಂಡು ಬರ್ತಿದ್ದ.
ಇಲ್ಲ ಇಲ್ಲ ಮಾವ.
ಹಾಗಾಗಿ ನಾವು ಸಂಬಂಧದಿಂದ ಅನ್ಯೋನ್ಯವಾಗಿದ್ದೇವೆ.
ಹೌದು,
ನನ್ನ ವಿವಾಹವನ್ನು ನೀನು ವಿರೋಧಿಸುವಂತಿಲ್ಲ, ನಿನ್ನ ವಿವಾಹವನ್ನು ನಾನು ವಿರೋಧಿಸುವಂತಿಲ್ಲ, ಅಲ್ವೇ?
ಸರಿ ಸರಿ ಸರಿ, ಹೌದು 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 ಅದು
ಈಗ ನಾನು ಇಲ್ಲಿಯವರೆಗೆ ಸುಖ ಸಂಸಾರಿ ಅಲ್ಲದೆ ಇದ್ದರು ಈ ಒಂದು ಆಕಸ್ಮಿಕವಾದ ಒಂದು ಅವಕಾಶ ಸಿಕ್ಕಿ ಅವಳನ್ನು ಮದುವೆ ಆಗ್ತೇನೆ.
ಹಾ ಹ್ಮ್. ಯಾರನ್ನು?
ಅದೇ ಶ್ರೀಮತಿಯನ್ನು.
ಈಗ ಹೋಗೋಳು.
ಹೌದೌದು, ನಾನು ಮದುವೆ ಆಗ್ತೇನೆ.
ಹಾ, ನೀವು ಮದುವೆ ಆದ್ರೆ?
ಮದುವೆ ಆದೆ ಅಂತಾದ್ರೆ ಅವಳು ನನಗೆ ಹೆಂಡತಿ ಆಗ್ತಾಳೆ.
ಹಾ,
ನನಗೆ ಹೆಂಡತಿ ಆದಳು ಅಂತಾದ್ರೆ ನಿನಗೆ ಅತ್ತೆಯೇ ಆಗ್ತಾಳೆ.
ಹೆಂಡತಿ ಯಾರು? ಹಾ ಹಾ, ನನಗೆ ಅವಳ ಅತ್ತೆ.
ಅತ್ತೆ ಹೌದಾ?
ಒಮ್ಮೆ ನಿಮ್ಗೆ ಮದುವೆ ಆದ್ರೆ. ಹೌದೌದು.
ಅತ್ತೆ ಆದದ್ದು ಮಾತ್ರ ಅಲ್ಲ, ಬರೇ ಮಾವನ ಹೆಂಡತಿ ಅತ್ತೆ ಎಂಬಲ್ಲಿಗೆ ಸಂಬಂಧ ಮುಗಿಯುವುದಿಲ್ಲ.
ಹಾ ಹಾ, ಇಲ್ಲ ಇಲ್ಲ, ಬೆಳಿಬೇಕು.
ಈಗ ಒಂದು ವರ್ಷದಲ್ಲಿಯೇ ಅವಳಿಗೆ ಒಂದು ಹೆಣ್ಣು ಮಗು ಆಯಿತು ಅಂತಾದ್ರೆ ವಿಚಾರ ಮಾಡ, ಅವಳಿಗೆ ಆಯಿತು ಅಂತ
ಹಾ, ಯಾರ್ಗ? ಅವಳಿಗೆ ಅಲ್ಲ, ಅವಳಿಗೆ ಆಗುದಿದ್ರು ನೀವು ಮದುವೆ ಆದ್ಮೇಲೆ ನಿಮ್ಮಿಂದಲೇ ಆಗ್ಬೇಕು.
ಹೌದಾ? ಅದೆಲ್ಲ ಅದರ ಅಧ್ಯಾಯ ನನ್ನಿಂದ ಅಂತ ಪ್ರತ್ಯೇಕ ಹೇಳಬೇಕಾದ್ದಿಲ್ಲ.
ಸಹಜ ಅದು, ಹೇಳಬೇಕಾದ ಅಗತ್ಯ ಇಲ್ಲ.
ಹೌದು.
ಆದರೆ ನೀವು ಪಾಪ ಹೊರಟು ಬಿಟ್ಟರೆ ಊರ ಮೇಲೆ ನಂಗದು ಎಂತ ನಿಂತಲ್ಲಿ ನಿಲ್ಲಿಕ್ಕಿಲ್ಲಲ್ಲ.
ಈಗ ನೀ ತಲೆ ನಿನಗೆ ತಲೆ ಬಿಸಿ ಯಾಕೆ? ನೀನಿರುವಾಗ ಅವಳನ್ನು ಬಿಟ್ಟು ಹೋಗ್ತೇನೆ ನಾನು. ನೀನ್ ತಲೆ ಬಿಸಿ ಮಾಡಬೇಡ. ನಾವು ಹೋಗುವುದಿದ್ರು ಕರ್ಕೊಂಡೇ ಹೋಗ್ತೇವೆ,
ನಾನಿದ್ದಾಗ
ಕರ್ಕೊಂಡೇ ಹೋಗ್ತೇನೆ ನಾನು.
ಅಲ್ಲ, ಯಾಕೆ ಅಲ್ಲ, ನಿಮಗೆ ಈಗ ಒಂದು ನಾನು ನಿಮ್ಮ ಅಳಿಯ, ಈಗ ನಿಮಗೆ ನನ್ನ ಮೇಲೆ ಅಷ್ಟು ಅವಿಶ್ವಾಸ
ಹಾಗೆ ಅಲ್ಲ, ಹೌದು, ಯಾರು ಯಾರು ಹೇಳಿದ್ದು?
ಅಲ್ಲ ಹೇಳಿದ್ದು ಅಲ್ಲ, ನೀ ಇರುವಾಗ ಬಿಟ್ಟು ಹೋಗ್ತೆ.
ನಿನಗೆ ಎಷ್ಟು ತಲೆ ಬಿಸಿ ಆಗುವುದು?
ಹಾ ಹಾ
ಅಯ್ಯೋ ನಮ್ಮ ಮಾವ ತುಂಬು ಗರ್ಭಿಣಿಯಾದಂಥ ಅತ್ತೆಯನ್ನು ಬಿಟ್ಟು ಹೋಗಿಬಿಟ್ಟ, ಅಯ್ಯೋ ನಾನೇನು ಮಾಡಿ ಸಾಯುವುದು? ನಿನಗೆ ಯಾಕಪ್ಪ ತಲೆ ಬಿಸಿ?
ಹಾ, ಓ, ಆ ಮುಂದಿನ ಆ ಸಮಸ್ಯೆ ನನಗೆ ಬೇಡ.
ಬೇಡ. ಆ ಹೆಣ್ಣು ಮಗು 15 16 ವರ್ಷಕ್ಕೆ ಬಂದ ಮರುಗಳಿಗೆಯಲ್ಲಿ ಅವಳಿಗೆ ಮದುವೆ.
ಹಾ ಹಾ ಹಾ, ಹ್ಮ್
ಅವಳನ್ನು ಅವಳ ಈ ಶ್ರೀಮತಿಯ ಹೊಟ್ಟೆಯಲ್ಲಿ ಹುಟ್ಟಿದ ಆ ಹೆಣ್ಣು ಮಗುವನ್ನು ನಿನಗೇ ಕೊಟ್ಟು ಮದುವೆ ಮಾಡಿ ನಿಜಾರ್ಥದಲ್ಲಿಯೂ ನಾವು ಮಾವ ಅತ್ತೆಯರಾಗಲಿಕ್ಕಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಬೇಗ ನಮಗೆ ಮದುವೆ ಆಗುವಂತೆ ಒಂದು ಶುಭವನ್ನು ಕೋರ್ಬೋದಲ್ಲ ನೀನು.
ಮಾವಯ್ಯ ಇಲ್ಲಿ ಬನ್ನಿ, ಬಹಳ ಚಂದ ಮಾತಾಡ್ತೀರಿ. ನಿಮ್ಮ ಸಲಹೆ ಕೇಳುವುದುಂಟಲ್ಲ, ಯಾರು ಪಾಪ ತಲೆ ಅಲ್ಲಾಡಿಸಲೇಬೇಕು, ಅಷ್ಟು ಸಮರ್ಥವಾಗಿ ಆ ಹೇಳುವ ವೈಖರಿ ಬಹಳ ಚಂದ.
ಓ ಹೌದು, ನಿನಗೆ ಎಷ್ಟು
ಆದ್ರೆ ಒಂದು, ಈಗ ನೀವು ಮದುವೆ ಆಗ್ಲಿಕ್ಕೆ ನಿಮಗೆ ತೊಂದರೆ ತಾಪತ್ರ ಆದದ್ದೇನಿರ್ಬೋದು?
ಏನಿಲ್ಲ, ನನಗೆ ಮದುವೆ ಆಗುದು ಕಾಡಲೇ ಇಲ್ಲ.
ಕಾಡಲೇ ಇಲ್ಲ.
ಈಗ ಕಂಡುಕೊಂಡಿರೋದು.
ಈಗ ವಯಸ್ಸಿನ ಲೆಕ್ಕ ಹಾಕ್ಲಿಕ್ಕೆ ಹೋದ್ರೆ ನಿಮ್ಮನ್ನು ನೋಡಿದ್ರೆ ಯಾವ ವಯಸ್ಸಾಗಿದೆ ಅಂತ ಹೇಳುವ ಪ್ರಶ್ನೆಯೇ ಇಲ್ಲ. ಆದ್ರೆ ನಿಮ್ಮ ಅಳಿಯ ನಾನು.
ಈ ಯುಗ ಅಲ್ಲ, ಮತ್ತೊಂದು ಯುಗ ಬರಲಿ, ನಾನೀಗೆ
ಹಾ ಹೌದು, ಬಂದ್ರು. ಹಾ, ನಾರದರು ಎಷ್ಟು ಅಂದ್ರೂ ಲೆಕ್ಕ ಮಾಡುವ ಸ್ಥಿತಿನೂ ಉಂಟು, ಆ ಪ್ರಶ್ನೆ ಬೇರೆ.
ಅದು ಬೇರೆ.
ಆದರೆ ನಿಮಗುಂಟಲ್ಲ ಆ ಯೋಗ್ಯತೆ ಉಂಟು, ಎಷ್ಟು ವಯಸ್ಸಾದ್ರೂ ಅದೆಲ್ಲ ಕಾಣುವುದಿಲ್ಲ.
ಹೌದು,
ಆದ್ರೆ ಬಿಟ್ಕೊಂಡು ಕೂತವ್ರು ನೀವು ಇಲ್ಲಿವರೆಗೆ, ನಾ ಬೇಡ ಅಂತ ಹೇಳಲಿಲ್ಲ.
ಹೌದು, ಇಲ್ಲ,
ಹಾಗಂತ ಈಗ ಉಂಟಲ್ಲ, ಅಳಿಯನಾದಂತ ನಾನು ಬಿಟ್ಕೊಂಡು ಕೂತ್ಕೊಳ್ಳಿಕ್ಕೆ ನಾನು
ಈಗ ನನ್ನಷ್ಟು
ತಡೆಯೆಂದು ಅವಳಂತೆ, ತಡೆಯೆಂದು ಅವಳಂತೆ, ನೀ ಸತ್ತೆ, ನೀ ಸತ್ತೆ, ನಾ ಕತ್ತೆ. ಆ ಕಳೆದವಳ ಕಳೆದವಳ ಬೆಳಗಿಂದ.
ಏನು ಚಾರುದಿಲ್ಲ ನಾನು.
ನನಗೆ ಗೊತ್ತುಂಟು.
ಅಲ್ಲ, ನಿಮ್ಮ ಅಳಿಯ
ಅದಕ್ಕೆ ನಿನಗೆ ಬೇಡ ಮದುವೆ, ಇಷ್ಟು ಬೇಗ ಅಂತ ಹೇಳಿ.
ನನಗೆ ಕಾಲಿನ ಸಮಸ್ಯೆ ಉಂಟು ಅಂತಲ್ಲ,
ನಿನಗೆ ತಲೆದೇ ಸಮಸ್ಯೆ, ಬೇರೆ ಯಾವ ಸಮಸ್ಯೆ ಇಲ್ಲ ನಿನಗೆ.
ತಲೆಗೆಲ್ಲ, ತಲೆ ಬಾಯಿ ಎರಡಿಗೂ ನಿಮ್ಗೆ ಸಮಸ್ಯೆ ಆಗ್ತದೆ ಈಗ.
ಹೌದಾ?
ಇಲ್ಲ ಅಂತಾದ್ರೆ ಏನ್ ಹೇಳ್ತೀರಿ?
ಹಾ
ಅವಳ ನನಗೆ ಅತ್ತೆ, ಆ ನವಳಿಗೆ ಮತ್ತೆ ಮಗಳು ಹುಟ್ಟಿ.
ಹಾ, ಯಾಕೆ ಯಾಕೆ ಹೇಳು?
ಹಾ,
ಈಗ ನನ್ನಷ್ಟು ವರ್ಷ ನೀನು ಕಾಯಬೇಕಾದ್ರೂ ಇಲ್ಲ, ಒಂದೇ ವರ್ಷಕ್ಕಾದ್ರೂ ಸಾಕು.
ಇಲ್ಲ, ಹೌದು, ಹಾ ಅಷ್ಟೇ.
ಆಮೇಲೆ ಒಂದು 14 ವರ್ಷ ಅಷ್ಟೇ.
15ಕ್ಕೆ 14 ಅಲ್ಲ, 16.
14 13 ವರ್ಷ ಮೊದಲೇ ಬೇಕಾದ್ರೂ ಕೊಡುವ.
ಸಮಸ್ಯೆ ಉಂಟು ಮಾವ.
ಏನು?
16 ವರ್ಷ ಕಾಯುವುದು ಮುಖ್ಯ ಅಲ್ಲ,
ಹಾ, ನೀ ಏನಾಗ್ತದೆ
ಅದು ಅಲ್ಲ. 16 ಆದ್ಮೇಲೆ ನೀವು ಹೇಳಬಹುದು, ನಾಳೆ ನಿಮ್ಮ ಮಗಳು ನನ್ನ ಒಪ್ಪಲು ಹೇಳಲಿಕ್ಕೆ ಏನು ಆಧಾರ ಉಂಟು?
ಹಾ, ನೀ ಅದೆಲ್ಲ ತಲೆ ಬಿಸಿ ಬಿಡು. ಅದೆಲ್ಲ ನಾ ಕಲಿತೇನೆ ಬಿಡ ಬಿಡ.
ನಿಮ್ಮ ಮಾತು ಕೇಳಿದ್ರೆ ಪೂರ್ತಿ ಬಿಡುವುದೇ. ನನಗೆ ಕಲಿಸಬೇಡಿ. ನೀವು ನಿಮ್ಮ ಅನುಕೂಲಕ್ಕೆ ಬೇಕಾದಷ್ಟೊತ್ತಿಗೆ ಬೇಕಾದ ಮಾತಾಡಬೇಡಿ. ಈಗ ಹೇಳ್ತೇನೆ, ಅವಳ ಅತ್ತೆ ಅಲ್ಲ, ನೀವು ನನಗೆ ಕತ್ತೆ. ನಮ್ಮ ಮಾತು ನಂಬಿದ್ರೆ ನಾನು ಸತ್ತೆ, ಇಲ್ಲ ಕಣ್ಣೀರು ಹಾಕಿ ಇಲ್ಲೇ ಅತ್ತೆ. ಆ ಸ್ಥಿತಿ ಬರ್ತದೆ. ನನಗೂ ಅವಳು ಹೇಳಿ ಹೋಗಿದ್ದಾಳೆ, ಅವಳ ಅಪ್ಪಯ್ಯ ಅವನು ಸಂಬಂಧ ಕೊಟ್ಟದ್ದು ಅವ, ನಿಮ್ಮ ಹತ್ರ ಎಂತ ಮಾತು ಹೋಗಿ ಅವನಲ್ಲಿ ಮಾತಾಡ್ತೇನೆ ನೋಡುವ. ಅವನಿಗೂ ತಲೆ ಇದ್ದರೆ ಅಳಿನಿಗೆ ಕೊಡ್ತನ, ಹಳೆ ಮಾವನಿಗೆ ಕೊಡ್ತನ ನೋಡುವ.
ಇಂಥವನ್ನೆಲ್ಲ ನಾವು ಕಟ್ಕೊಂಡು ತಿರುವುದೇ ತಪ್ಪು. ನಾವು ಗ್ರಾಚಾರ ಗಂಟು ಬಿದ್ದಾಗಾಯ್ತಪ್ಪ. ಎಷ್ಟು ಸುಲಭದಲ್ಲಿ ಸುಲಲಿತವಾದ ಒಂದು ಮದುವೆ ಆಗಿ ಹೋಗ್ತಿತ್ತು. ಬಂದನಪ್ಪ ಮಧ್ಯದಲ್ಲಿ ಶಿವಪೂಜೆ ಮಧ್ಯೆ ಕಲ್ಲಿ ಬಂದಾಗ ಒಂದು ಕೆಲಸ ಮಾಡ್ತೇನೆ. ಇವನಿಗೆ ಅಂಬರೀಷ್ನ ಮನೆ ದಾರಿ ಎಲ್ಲಿ ಅಂತ ಗೊತ್ತಿಲ್ಲ, ನಮಗೆ ಎಲ್ಲರ ಮನೆ ದಾರಿ ಗೊತ್ತುಂಟು. ಇವ ಹೋಗೋದ್ರ ಒಳಗೆ ನಾನು ಹೋಗಿ ಮಹಾರಾಜನ ತಲೆಗೆ ಮಂಕು ಬೂದಿ ಎರಚಾದ್ರು ಶ್ರೀಮತಿ ವಿವಾಹ.